ಬಹಳ ಬೇಸರವಾಯಿತು. ಯಾಕೆ ಪ್ರಾಣಿಗಳ ಮೇಲೆ ದಯೆ ಇಲ್ಲದೆ ಸರ್ಕಾರಗಳು ಈ ರೀತಿ ನಡ್ಕೊಳ್ತವೆ ಅಂತ ನನಗೆ ಗೊತ್ತಿಲ್ಲ. ಕೆಟ್ಟ ಧಕ್ಕೆ ತರುವಂತಹ ಕೆಲಸವನ್ನು ಸರ್ಕಾರ ಕೈಗೊಂಡಿದೆ. ಅದು ನಿಮ್ಮ ರಾಜಕೀಯ ಬುದ್ಧಿಯನ್ನು ಇದರೊಳಗೆ ತರಬೇಡಿ, ಇದರೊಳಗೆ ರಾಜಕೀಯವಾಗಲಿ ಮತ್ಯಾವುದನ್ನೋ ತಂದು ಹಾಕಬೇಡಿ. ಈ ಸರ್ಕಾರ ಆದರೂ ಸರಿ, ಮುಂದಿನ ಸರ್ಕಾರ ಆದರೂ ಸರಿ, ಇಂದಿನ ಸರ್ಕಾರ ಆದರೂ ಸರಿ, ಯಾವ ಸರ್ಕಾರವಾದರೂ ಸರಿ, ನೀವು ಜನರ ನೆಮ್ಮದಿ ಮತ್ತು ಜನರ ನಂಬಿಕೆಗಳನ್ನು ಉಳಿಸುವ ಕೆಲಸ ಮಾಡಿ, ಆ ನಂಬಿಕೆಗಳನ್ನು ಹಾಳು ಮಾಡೋ ಕೆಲಸ ಮಾಡಬೇಡಿ. ನಾನು ಇವತ್ತು ಬೆಂಗಳೂರಿಂದ ಕುಣಿಗಲ್ಲಿಗೆ ಬಂದೆ. ಏನಂತ ಅಂದರೆ, ಈಗಾಗಲೇ ಶ್ರೀಗಳು ಹೇಳಿದಾಗೆ ಏನು ಈ ಒಂದು ಕುದುರೆ ಅಶ್ವ ಅಂತ ಹೇಳ್ತೀವಿ. ಅಶ್ವ ಈ ದೇಶದ ಅಸ್ತಿತ್ವ. ಅದು ಅದು ಪರಂಪರೆ ಮತ್ತು ಪೌರಾಣಿಕವಾಗಿರಬಹುದು ಮತ್ತು ದೇಶದ ನಮ್ಮ ಇಡೀ ಪರಂಪರೆಯನ್ನು ತೆಗೆ ತೆಗೆದುಕೊಂಡ್ರೆ ಮನುಷ್ಯನ ಜೀವನ ಅಶ್ವದ ಜೊತೆ ಸಾಗಿ ಬಂದಿದೆ. ಅಶ್ವದ ಹೊರತಾಗಿ ನಾವೆಲ್ಲೂ ಜೀವನವನ್ನು ನಡೆಸಿಲ್ಲ. ನಾವಿವತ್ತು ಒಂದು ಧಾರ್ಮಿಕ ಕೇಂದ್ರಗಳಿಗೆ ಹೋಗಿ ಒಂದು ಭಗವದ್ಗೀತೆಯನ್ನು ತೆಗೆದುಕೊಂಡ್ರೆ ಭಗವದ್ಗೀತೆಯ ಮೊದಲ ಪುಟದಲ್ಲೇ ಅಶ್ವ ಕಾಣ್ತೀವಿ ನಾವು. ಅಷ್ಟು ಅಸ್ಮಿತೆ ಮತ್ತು ಅಷ್ಟು ಅಸ್ತಿತ್ವವನ್ನು ನಾವು ಅಶ್ವದೊಂದಿಗೆ ನಾವು ಮಾನವರು ಸಾಗಿಸ್ಕೊಂಡು ಬಂದಿದ್ದೀವಿ. ಯಾವ ದೇಶದಲ್ಲಿ ಅಶ್ವದ ಸಂಖ್ಯೆ ಹೆಚ್ಚಿರುತ್ತೋ, ಯಾವ ದೇಶದಲ್ಲಿ ಆ ಅಶ್ವಕ್ಕೆ ನೆಮ್ಮದಿ ಇರುತ್ತೋ, ಅದನ್ನು ಸಮೃದ್ಧಿಯಾಗಿ ಸಾಕ್ತೀವೋ ಆ ದೇಶದಲ್ಲಿ ಎಲ್ಲವೂ ಸುಖಮಯವಾಗಿರುತ್ತೆ, ಎಲ್ಲವೂ ಸಮೃದ್ಧಿಯಿಂದ ಕೂಡಿರುತ್ತೆ. ಅಶ್ವಮೇಧ ಯಾಗವನ್ನು ಮಾಡಿದಂತಹ ಭಾರತ ನಮ್ಮದು. ಆದರೆ ಇವತ್ತು ಆ ಅಶ್ವದ ಜೀವಕ್ಕೆ ಮತ್ತು ಅದರ ಪರಂಪರೆಗೆ ಒಂದು ಕೆಟ್ಟ ಧಕ್ಕೆ ತರುವಂತಹ ಕೆಲಸವನ್ನು ಸರ್ಕಾರ ಕೈಗೊಂಡಿದೆ ಅಥವಾ ಕೈಗೊಳ್ಳುತ್ತಿದೆ ಅನ್ನೋ ವಿಚಾರ ಕಿವಿಗೆ ಬಿದ್ದಾಗ ಬಹಳ ಬೇಸರವಾಯಿತು. ಯಾಕೆ ಪ್ರಾಣಿಗಳ ಮೇಲೆ ದಯೆ ಇಲ್ಲದೆ ಸರ್ಕಾರಗಳು ಈ ರೀತಿ ನಡ್ಕೊಳ್ತವೆ ಅಂತ ನನಗೆ ಗೊತ್ತಿಲ್ಲ. ಇದು ತಿಳಿದೇ ಮಾಡಿದರೆ ದಯವಿಟ್ಟು ತಿದ್ದಿಕೊಳ್ಳಿ, ಗೊತ್ತಿದ್ದು ಮಾಡಿದರೆ ನಿಮ್ಮ ಮೂರ್ಖತನವಾಗತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನಾನು ಈ ಕುದುರೆ ಫಾರ್ಮ್ಗೆ ಬಂದು ನೋಡಿದಾಗ ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಯಾರು ಅದನ್ನು ಪೋಷಿಸ್ತಿದ್ದಾರೋ ಅವ್ರು ಯಾರೂ ತಿಂಗಳ ಸಂಬಳಕ್ಕಾಗಿ ಅದನ್ನು ಕೆಲಸ ಮಾಡ್ತಿಲ್ಲ ಅನ್ನೋದು ಅವರ ಭಾವನೆ ನೋಡಿದಾಗ, ಅವರು ಅವ್ರ ಜೊ ಅವರು ಆ ಕುದುರೆಗಳ ಜೊತೆ ಎಷ್ಟು ಭಾವನೆಯನ್ನು ಹೊಂದಿದ್ದಾರೆ, ಅದೆಷ್ಟು ಪ್ರೀತಿ ಇದೆ ಅಂತ ಅಂದರೆ, ನನ್ನ ಪ್ರಕಾರ ನೀವು ಅದನ್ನೊಂದು ಸಲ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಆ ಪ್ರೀತಿ, ಆ ವಿಶ್ವಾಸ, ತನ್ನ ಮಕ್ಕಳಂತೆ ಅದನ್ನು ಪೋಷಿಸ್ತಾ ಇದ್ದಾರೆ. ಅವರಿಗಿರೋ ಪ್ರೀತಿ ನಿಮಗಿಲ್ವಾ? ನಿಮಗಿರಬೇಕಿತ್ತದು. ಯಾಕೆ ಅಂತಂದರೆ ಪ್ರತಿ ವರ್ಷ ಒಂದೂವರೆ ಕೋಟಿ ಹಣವನ್ನು ನೀವು ಇದರಿಂದ ಪಡಿತೀರಿ. ಇದೇ ಕುದುರೆ ಫಾರ್ಮಿಂದ ಸರ್ಕಾರ ಪ್ರತಿ ತಿಂಗಳು ಒಂದೂವರೆ ಕೋಟಿ ಹಣವನ್ನು ಪಡಿತೀರಿ ವರ್ಷಕ್ಕೆ. ಪಶುಸಂಗೋಪನಾ ಇಲಾಖೆ ಅಡಿಯಲ್ಲಿರ್ತಕ್ಕಂಥ ಈ ಕುದುರೆ ಫಾರ್ಮ್, ಈ ಕುದುರೆ ಫಾರ್ಮಿಂದ ನೀವು ನಾನ್ನೂರು ಎಕರೆ, ನಾನ್ನೂರ ಇಪ್ಪತ್ತು ಎಕರೆ ಬರಬಹುದು. ಈ ನಾನ್ನೂರ ಇಪ್ಪತ್ತು ಎಕರೆಯಿಂದ ನೀವು ಚಂದವಾಗಿ ಪ್ರತಿ ವರ್ಷ ಇಪ್ಪತ್ತು ಕೋಟಿಗೂ ಹೆಚ್ಚು ಹಣವನ್ನು ನೀವು ಆದಾಯವಾಗಿ ಸರ್ಕಾರ ಗಳಿಸುತ್ತೆ. ಇನ್ನೂ ಏನು ಆದಾಯ ಬೇಕು ನಿಮಗೆ? ಇದನ್ನು ವ್ಯಾಪಾರ ಅಂದ್ಕೊಂಡಿದ್ದೀರಾ? ಇದು ನಮ್ಮ ಸಂಸ್ಕೃತಿ, ಇದು ನಮ್ಮ ಪರಂಪರೆ, ಇದನ್ನು ಉಳಿಸ್ಕೋಬೇಕು. ಕುಣಿಗಲ್ ಅಂತ ಅಂದರೆ ಅದಕ್ಕೊಂದು ಪರಂಪರೆ ಇದೆಯಲ್ಲ, ಅದಕ್ಕೊಂದು ಇತಿಹಾಸ ಇದೆಯಲ್ಲ, ಆ ಇತಿಹಾಸದ ಮೇಲೆ ಯಾಕೆ ಕಣ್ಣು? ಕುಣಿಗಲ್ಲಲ್ಲಿ ಬೇರೆ ಜಾಗ ಇಲ್ವಾ?
ನೀವು ಇಂಟರ್ಗ್ರೇಡ್ ಸಿಟಿ ಮಾಡಬೇಕು ಅಂತ ಅಂದರೆ ಜಾಗ ಇದೆ, ಮಾಡಿ. ಜಾಗ ಇಲ್ಲ ಅಂದರೆ ಇಲ್ಲಿಗೆ ಬಂದರೆ ಒಪ್ಕೊಳ್ತೀವಿ. ಏ ಇಲ್ಲಪ್ಪ, ಸಿಟಿ ಒಳಗೆ ಎಲ್ಲೂ ಇಡೀ ಕುಣಿಗಲ್ನೊಳಗೆ ನಮಗೆ ನಾನ್ನೂರು ಎಕರೆ ಜಾಗ ಸಿಗುವಂಥ ಆ ಆಸ್ತಿ ಎಲ್ಲೂ ಇಲ್ಲ ಅನ್ನೋದಾದರೆ ಬನ್ನಿ, ನಾವು ಒಪ್ಕೊಳ್ತೀವಿ. ಆದರೆ ಇದೆಯಲ್ಲ, ಇಲ್ಲಿ ಅಕ್ಕಪಕ್ಕದಲ್ಲಿ ಕಣ್ಣು ಹಾಯಿಸಿದ್ರೆ ನಿಮಗೆ ನೂರಾರು ಎಕರೆ ಜಾಗ ಸಿಗುವಾಗ ನೀವು ಒಂದು ಉಪನಗರವನ್ನು ಕಟ್ಟಲಿಕ್ಕೆ ಇಲ್ಲಿಗೆ ಬರಬೇಕಾಯ್ತಾ? ಕುಣಿಗಲ್ನಲ್ಲಿ ಉಪನಗರ ಕಟ್ಟೋದು ಬೇಡ, ಕರೆಕ್ಟಾಗಿ ಮೊದಲು ಚರಂಡಿಗಳನ್ನು ಕರೆಕ್ಟ್ ಸರಿ ಮಾಡಿ. ಎರಡು ಬಾರಿ ನೀವು ಶಾಸಕರಾಗಿ ಗೆದ್ದಿದ್ದೀರಿ, ಮೊದಲು ಚರಂಡಿಗಳನ್ನು ಬೇಕಾಗಿರ್ತಕ್ಕಂಥ ಸಿಟಿಗೆ ಬೇಕಾದ ಮೂಲ ಸೌಕರ್ಯಗಳನ್ನು ಮೊದಲು ಮಾಡಿ, ಮೂಲಭೂತ ಸೌಕರ್ಯಗಳನ್ನು ಕೊಡಿ ಕರೆಕ್ಟಾಗಿ. ಪ್ರತಿ ಮನೆಗೂ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ನಂತರ ಇಲ್ಲಿಗೆ ಬನ್ನಿ, ಆಮೇಲೆ ಉಪನಗರವನ್ನು ಕಟ್ಟಿರಂತೆ. ಇರುವ ನಗರವೇ ಸರಿಯಾಗಿಲ್ಲ ಇನ್ನೂ, ನೀವು ಉಪನಗರ ಕಟ್ತೀವಿ ಅಂತೀರಿ. ಯಾರಿಗೆ, ಯಾತಕ್ಕೆ ಉಪನಗರ? ಇದರಿಂದ ಕುಣಿಗಲ್ನ ಪರಂಪರೆಗೆ ಏನು ಬಳಕೆ ಆಗ್ತದೆ, ಅದಕ್ಕೆ ಕೊಡುಗೆ ಏನು? ನಾಳೆ ಇವತ್ತು ಇಲ್ಲಿಗೆ ಬಂದಿದ್ದೀರಿ, ನಾಳೆ ಕೆರೆಗೆ ಬರ್ತೀರಿ. ಅದು ನಮ್ಮ ಸಂಸ್ಕೃತ, ನಮ್ಮ ಜಾನಪದ, ಇಲ್ಲಿ ನಮ್ಮ ನಮ್ಮ ಪರಂಪರೆ ಇದೆ. ದಯವಿಟ್ಟು ಇದಕ್ಕೆ ಬರಬೇಡಿ. ನಾನು ಇವತ್ತು ಇಲ್ಲಿಗೆ ಬಂದ ಉದ್ದೇಶ ಈ ಹೋರಾಟವನ್ನು ಹೀಗೆ ಮುಂದೆ ನೀವೇನಾದರೂ ನಿಮ್ಮ ಆದೇಶ ಹೊರಡಿಸಿದ್ರೆ, ಏನಾದರೂ ಸರ್ಕಾರ ಇದಕ್ಕೆ ವಿರುದ್ಧವಾಗಿ ನಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರೆ, ಅಥವಾ ಇದನ್ನು ನಾವು ಇಂಟರ್ಗೇಟ್ ಸಿಟಿ ಮಾಡೇ ಮಾಡ್ತೀವಿ ಅಥವಾ ಇದನ್ನು ನಾವು ಕಬಳಿಸ್ತೀವಿ ಅಂತ ಬರೋದೇ ಆದರೆ, ಈ ಹೋರಾಟವನ್ನು ರಾಜ್ಯ ಮಟ್ಟಕ್ಕೆ ಯಾವ ರೀತಿ ತಗೋಬೇಕು ಅನ್ನೋದರ ಚರ್ಚೆಗೆ ನಾವು ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಖಂಡಿತವಾಗಿಯೂ ಖಂಡಿತವಾಗಿಯೂ ಹೇಳ್ತಾ ಇದ್ದೀನಿ, ರಾಜ್ಯ ಮಟ್ಟದಲ್ಲಿ ಇದರ ಹೋರಾಟದ ಕಾವನ್ನು ಹೇಗೆ ಮಾಡಬೇಕು. ಯಾಕೆಂದರೆ ಕುಣಿಗಲ್ ಅಂದರೆ ಅದು ಕೇವಲ ಕುಣಿಗಲ್ ಅಲ್ಲ, ಅದು ಕರ್ನಾಟಕ. ಕರ್ನಾಟಕ ಇಡೀ ಕರ್ನಾಟಕದ ಜನತೆ ಕುಣಿಗಲ್ನ ಈ ಪರಂಪರೆಯನ್ನು ಉಳಿಸ್ಕೊಳ್ಳೋದಕ್ಕೆ ಹೋರಾಟಕ್ಕೆ ಯಾವ ರೀತಿ ಮುಂದೆ ರೂಪುರೇಷೆಗಳನ್ನು ಮಾಡಬೇಕು ಅನ್ನೋ ವಿಸ್ತಾರವಾದ ಚರ್ಚೆಯನ್ನು ಇವತ್ತು ನಾವು ಮಾಡಿದ್ದೀವಿ. ಖಂಡಿತವಾಗಿಯೂ ಮುಂದೆ ಯಾವ ರೀತಿ ನಾವು ಕೈ ಜೋಡಿಸ್ಬೇಕು, ಇಡೀ ರಾಜ್ಯದ ಯಾವ್ಯಾವ ಸಂಘಟನೆಗಳ ಎಲ್ಲವೂ ಕೂಡ ಕುಣಿಗಲ್ ಚಲೋ ಕಾರ್ಯಕ್ರಮವನ್ನು ಮಾಡ್ಕೋಬೇಕಾಗುತ್ತೆ. ಯಾವಾಗ ಅಂತ ಅಂದರೆ ನೀವು ಇದನ್ನು ಕುಣಿಗಲ್ ಫಾರ್ಮ್ ಏನು ಕುದುರೆ ಫಾರ್ಮ್ ಇದೆ, ಇದರ ಪರಂಪರೆಗೆ ಧಕ್ಕೆ ಬರುವಂತಹ ಯಾವುದೇ ಒಂದು ಆದೇಶವನ್ನು ಹೊರಡಿಸಿದ್ರು ಕೂಡ, ಆ ನಿಟ್ಟಿನಲ್ಲಿ ನೀವು ಹೆಜ್ಜೆ ಇಟ್ಟಿದ್ದಾದರೂ ಕೂಡ ನಾವು ಖಂಡಿತವಾಗಿಯೂ ಆ ಹೋರಾಟವನ್ನು ರೂಪುರೇಷೆಯನ್ನು ಮಾಡಬೇಕಾಗತ್ತೆ ಅನ್ನೋ ಬಹಳ ಗಂಭೀರವಾದಂಥ ಒಂದು ವಿಚಾರವನ್ನು ನಿಮಗೆ ತಿಳಿಸ್ತಾ ಇದ್ದೀವಿ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನಾವು ಕೇಳ್ಕೊಳ್ತಾ ಇರೋದು ಅಶ್ವ ಈ ದೇಶದ ಅಸ್ತಿತ್ವ. ಆ ಅಶ್ವದ ಈ ಫಾರ್ಮ್ಗೆ ದಯವಿಟ್ಟು ಕಣ್ಣು ಹಾಕಬೇಡಿ. ಇಂಥ ಸಮೃದ್ಧಿಯಾದ ಜಾಗ ನಿಮ್ಮ ಕಣ್ಣಿಗೆ ಕುಗ್ತಾ ಇದೆಯಾ? ದಯವಿಟ್ಟು ಪುರಾತತ್ವ ಇಲಾಖೆಯವರು ಸಾವಿರದ ಎಂಟುನೂರ ಅರವತ್ತೈದರಲ್ಲಿ ಕಟ್ಟಿದ ಬಿಲ್ಡಿಂಗ್ಗಳಿವೆಲ್ಲ ಇವು ಇದುವರೆಗೂ ಇಲ್ಲಿಗೆ ಮತ್ತೆ ಸುಣ್ಣ ಬಣ್ಣ ನವೀಕರಣ ಆಗಿದ್ದೇ ಇಲ್ಲ. ಹೇಗಿದ್ದಾವೆ ಕಟ್ಟಡಗಳು? ನೀವು ಕಟ್ತೀರಾ? ಮೊನ್ನೆ ಮೊನ್ನೆ ಕಟ್ಟಿದ ಕಟ್ಟಡಗಳು ನಿನ್ನೆ ಬಿದ್ದೋಗಿದ್ದಾವೆ. ಬಂದು ನೋಡಿ ಒಮ್ಮೆ, ಇದರ ಪರಂಪರೆಯನ್ನು ನೋಡಿ, ಇದರ ಇತಿಹಾಸವನ್ನು ನೋಡಿ. ದಯವಿಟ್ಟು ನಾನು ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಕುಣಿಗಲ್ ಕುದುರೆ ಫಾರಂ ಕುದುರೆ ಫಾರಂ ಆಗೇ ಇರಲಿ.
ಆದ್ದರಿಂದ ನೀವು ಕಳ್ಕೊಳ್ಳುವಂಥದ್ದೇನೂ ಇಲ್ಲ. ದಯವಿಟ್ಟು ಇದಕ್ಕೆ ಯಾರು ನಿಮ್ಮ ರಾಜಕೀಯ ಬುದ್ಧಿಯನ್ನು ಇದರೊಳಗೆ ತರಬೇಡಿ. ಇದರೊಳಗೆ ರಾಜಕೀಯವಾಗಲಿ ಮತ್ಯಾವುದನ್ನು ತಂದು ಹಾಕಬೇಡಿ. ಈ ಸರ್ಕಾರ ಆದರೂ ಸರಿ, ಮುಂದಿನ ಸರ್ಕಾರ ಆದರೂ ಸರಿ, ಇಂದಿನ ಸರ್ಕಾರ ಆದರೂ ಸರಿ, ಯಾವ ಸರ್ಕಾರವಾದರೂ ಸರಿ, ನೀವು ಜನರ ನೆಮ್ಮದಿ ಮತ್ತು ಜನರ ನಂಬಿಕೆಗಳನ್ನು ಉಳಿಸುವ ಕೆಲಸ ಮಾಡಿ, ಆ ನಂಬಿಕೆಗಳನ್ನು ಹಾಳು ಮಾಡೋ ಕೆಲಸ ಮಾಡಬೇಡಿ. ಹಾಗಾಗಿ ನಾನು ವಿನಂತಿ ಮಾಡ್ಕೊಳ್ತಾ ನಾನು ನಾನು ಈ ಎರಡು ಹೇಳಿಕೆಗಳನ್ನು ದಯವಿಟ್ಟು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀನಿ. ಇಲ್ಲಿ ನಿಂತು ಕುಣಿಗಲ್ ಕುದುರೆ ಫಾರಮ್ನ ಉಳಿಸ್ಕೊಡಿ. ಅದಕ್ಕೊಂದು ಪರಂಪರೆ ಇದೆ. ಇಡೀ ವಿಶ್ವದಲ್ಲಿ ಕುಣಿಗಲ್ಲನ್ನು ಹೆಸರು ಹೆಸರುವಾಸಿಯಾಗಿದೆ. ಒಂದು ನಾವೆಲ್ಲರೂ ಕೂಡ ಕುಣಿಗಲ್ ಅನ್ನೋದು ಯಾರು ವ್ಯಕ್ತಿ ಗೊತ್ತೋ, ಮೂಡಲ್ ಕುಣಿಗಲ್ ಕೆರೆ ಅಂದ ತಕ್ಷಣ ನಾವು ಕುಣಿಗಲ್ಲನ್ನು ತಿಳ್ಕೊಂಡವರು. ಕುದುರೆ ಅದಕ್ಕಿಂತ ಒಂದು ಇತಿಹಾಸ ಇರೋದು. ಸಾಧ್ಯವಾದರೆ ಕುಣಿಗಲ್ ಕುದುರೆ ಬಗ್ಗೆ ಪಠ್ಯಪುಸ್ತಕದಲ್ಲಿ ತಗೊಬನ್ನಿ, ಅದರ ಪರಂಪರೆಯನ್ನು ತಿಳಿಸಿ, ಅದು ಗೊತ್ತಾಗಲಿ ಶಾಲಾ ಮಕ್ಕಳಿಗೆ. ನಮ್ಮ ಕುಣಿಗಲ್, ನಮ್ಮ ರಾಜ್ಯದಲ್ಲಿ ಒಂದು ಕುಣಿಗಲ್ ಅಂತ ಇದೆ, ಅಲ್ಲಿ ಕುಣಿಗಲ್ ಕುದುರೆ ಅಂತ ಇದೆ, ಅದನ್ನು ಅಲ್ಲಿ ಕುದುರೆಗಳನ್ನು ಬ್ರೀಡ್ ಮಾಡ್ತಾರೆ, ಇಡೀ ವಿಶ್ವ ಖ್ಯಾತ ಕುದುರೆಗಳಲ್ಲಿ ಸಿಗುತ್ತೆ ಅನ್ನೋದು ತಿಳಿಲಿ. ನಿಮ್ಮ ಪೂರಕ ಪಠ್ಯಪುಸ್ತಕಗಳಲ್ಲಿ ಇದ್ರ ಬಗ್ಗೆ ಒಂದು ಪಠ್ಯವನ್ನು ತಗೊಂಡು ಬನ್ನಿ. ಅದನ್ನು ಬಿಟ್ಟು ಮತ್ಯಾವ್ದು ಯಾವುದೋ ಪೋರ್ಚುಗಿ ಪೋರ್ಚುಗೀಸರು, ಡಚ್ಚರು ಅವ್ರು ಬಂದರು ಅವ್ರು ಗೆದ್ರು ಅನ್ನೋ ಪಾಠಗಳನ್ನು ತೆಗೆದು ನಮ್ಮ ಪರಂಪರೆ ಇತಿಹಾಸದ ಪಾಠಗಳನ್ನು ಹಾಕಿ ಕುಣಿಗಲ್ ಕುದುರೆ ಪ್ರಖ್ಯಾತವಾಗಲಿ. ಅಶ್ವದ ಸುದ್ದಿಗೆ ಬಂದವರು ತಮ್ಮ ಅಸ್ತಿತ್ವವನ್ನು ಕಳ್ಕೊಂಡಿದ್ದಾರೆ. ದಯವಿಟ್ಟು ಅಶ್ವದ ಸುದ್ದಿಗೆ ಬಂದು ನಿಮ್ಮ ಅಸ್ತಿತ್ವವನ್ನು ಕಳ್ಕೋಬೇಡಿ ಅಂತ ರಾಜಕಾರಣಿಗಳಿಗೆ ಹೇಳೋಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್.